ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಮುಕ್ತಿ ಕಾಣದ ಹಳೆ ಸಿವಿಲ್ ಬಸ್ ನಿಲ್ದಾಣದ ರಸ್ತೆ, ಸವಾರರ ಪರದಾಟ. ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಬೆಂಗಳೂರು ವೃತ್ತದಿಂದ ಮಾರುತಿ ವೃತ್ತದ ಮೂಲಕ ರಾಷ್ಟ್ರೀಯ ಹೆದ್ದಾರಿ ಎಂಜಿ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಅದರಲ್ಲಿ ಸಿವಿಲ್ ಬಸ್ ನಿಲ್ದಾಣದ ರಸ್ತೆಯ ಮಾರುತಿ ವೃತ್ತದಿಂದ ಕೆಆರ್ ಬಡಾವಣೆಯ ವೃತ್ತದವರೆಗೂ ಸಂಪೂರ್ಣ ಹಾಳಾಗಿ ಹಲವು ವರ್ಷಗಳು ಕಳೆದಿದ್ದು, ಸದರಿ ರಸ್ತೆಗೆ ಮುಕ್ತಿ ಕಾಣದ ಹಿನ್ನೆಲೆಯಲ್ಲಿ ಬಹುತೇಕ ವಾಹನ ಸವಾರರು ಪ್ರತಿದಿನ ಪರದಾಡುವಂತಾಗಿದೆ. ಜನನಿಬಿಡ ಮತ್ತು ಹೆಚ್ಚು ವಾಹನ ದಟ್ಟಣೆಯ ರಸ್ತೆಯಲ್ಲಿ ಹಾಳಾದ ರಸ್ತೆಗೆ ಮೋಕ್ಷ ಕಲ್ಪಿಸಲು ಶಾಸಕರು, ನಗರಸಭೆಯ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು ಕಳೆದ 12 ವರ್ಷಗಳಿಂದ ಸದರಿ ರಸ್ತೆ ಸಂಪೂರ್ಣ ದುರಸ್ತಿ ಮಾಡುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ನಗರದ ಬೆಂಗಳೂರು ಜೋಡಿ ರಸ್ತೆಯ ಬೆಂಗಳೂರು ವೃತ್ತದಿಂದ ಮಾರುತಿ ವೃತ್ತದ ಮೂಲಕ ಎಂಜಿ ರಸ್ತೆಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಅದರಲ್ಲಿ ಮಾರುತಿ ವೃತ್ತದಿಂದ ಕೆಆರ್ ಬಡಾವಣೆಯವರೆಗಿನ ರಸ್ತೆಯಂತೂ ಒಳಚರಂಡಿಯಿಂದ ರಸ್ತೆ ಸಂಪೂರ್ಣವಾಗಿ ಹಾಳಾಗಿತ್ತು. ಕಳೆದ 2025 ಫೆಬ್ರವರಿ ತಿಂಗಳಲ್ಲಿ ಒಳಚರಂಡಿ ಕಾಮಗಾರಿ ನಿರ್ವಹಿಸಿ ಮುಗಿಸಿದ್ದಾರೆ. ಆದರೆ ಒಳಚರಂಡಿ ಕಾಮಗಾರಿ ಸಂದರ್ಭದಲ್ಲಿ ರಸ್ತೆಯನ್ನು ಜೆಸಿಬಿಯಲ್ಲಿ ಅಗೆದಿರುವುದರಿಂದ ಮತ್ತಷ್ಟು ರಸ್ತೆ ಗುಂಡಿಗಳಾಗಿ ಬಿದ್ದಿರುವುದು ಒಂದೆಡೆಯಾದರೆ, ಇತ್ತೀಚೆಗೆ ಬಿದ್ದ ಮಳೆಯಿಂದ ಮತ್ತಷ್ಟು ಗುಂಡಿಗಳು ಬಿದ್ದು ರಸ್ತೆಯಲ್ಲಿ ನೀರು ನಿಂತು ಸುಗಮ ಸಂಚಾರಕ್ಕೆ ತುಂಬ ತೊಂದರೆಯಾದರೂ ಅದರತ್ತ ಗಮನ ಹರಿಸುವವರೇ ಇಲ್ಲದಂತಾಗಿತ್ತು. ಸದರಿ ರಸ್ತೆಯ ಹಾಳಾದ ರಸ್ತೆಯ ಗುಂಡಿಗಳು ಮುಚ್ಚಲು ಹಲವು ತಿಂಗಳು ಕಳೆಯುವಂತಾಯಿತು. ನಂತರ ಜಲ್ಲಿಕಲ್ಲು ರಸ್ತೆಗೆ ತುಂಬಿದರೂ ಮಳೆ ನೀರು ಸರಾಗವಾಗಿ ಹರಿದು ಹೋಗುವಂತೆ ವ್ಯವಸ್ಥೆ ಮಾಡದ ಹಿನ್ನೆಲೆಯಲ್ಲಿ ಕಳೆದ ಒಂದು ವಾರದಿಂದ ಆಗಾಗ ಬೀಳುತ್ತಿರುವ ಮಳೆಗೆ ಜಲ್ಲಿಕಲ್ಲು ಹಾಕಿರುವ ರಸ್ತೆ ಮತ್ತೆ ಗುಂಡಿಗಳಾಗಿ ಪರಿವರ್ತನೆಯಾಗಿ ಸದರಿ ರಸ್ತೆಯಲ್ಲಿ ವಾಹನ ಸವಾರರು ಪ್ರತಿದಿನ ಓಡಾಡಲು ಪರದಾಡುವಂತಾಗಿದೆ. ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಇತರೆ ಚುನಾಯಿತ ಪ್ರತಿನಿಧಿಗಳು, ನಗರಸಭೆ ಅಧಿಕಾರಿಗಳು ಸದರಿ ರಸ್ತೆಯತ್ತ ಗಮನ ಹರಿಸಿ ರಸ್ತೆಗೆ ಮೋಕ್ಷ ಕಲ್ಪಿಸಲು ಮುಂದಾಗುವರೇ ಎಂಬುದನ್ನು ಕಾದು ನೋಡಬೇಕಾಗಿದೆ.
என்னப்பா?
ರೋಡ್ ಹೆಂಗಿದೆ ಹೇಳಿ ಸರ್.
ರೋಡು ಜಾಸ್ತಿ ಲಾರಿಗಳೆಲ್ಲ ಇಲ್ಲೇ ನಿಂತೋಗ್ತಾ ಇದೆ, ಗೇರುಗಳೆಲ್ಲ ಪಂಚರ್ಗಳು, ಲಾರಿಗಳೆಲ್ಲ ಬಿದ್ದೋಗ್ತಾ ಇದೆ. ಗೌರ್ಮೆಂಟ್ ಗಾಡಿ ನಿನ್ನೆ ಪಾಪ ಗೇರ್ ಹಾಕೋಕ್ಕೆ ಇದು ನಿನ್ನೆ ರಾಡ್ ಒಂದು ಕಟ್ಟಾಗ್ಬಿಟ್ಟಿತ್ತು. ತಿರ್ಗಾ ಅದೆಲ್ಲ ಪಾಪ ರೆಡಿ ಮಾಡಿಕೊಂಡು ಎಲ್ಲ ಇದಾಯಿತು. ಜಾಸ್ತಿ ಅವಸ್ಥೆ ಆಗಿಬಿಟ್ಟಿದೆ. ಗಾಡಿಗಳು ಹೋಗೋಕ್ಕಾಗ್ತಾ ಇಲ್ಲ, ಲಾರಿಗಳೆಲ್ಲ ಬಿದ್ದೋಗುತ್ತೆ, ಒಂದೊಂದು ಸತಿ ನಿಂತೋಗುತ್ತೆ. ಇಲ್ಲಿ 2 ತಿಂಗಳಿಂದ ಜಲ್ಲಿ ಹಾಕಿದ್ದಾರೆ, ಗುಂಡಿ ಬಿದ್ದೋಗಿದೆ, ಬಸ್ಸುಗಳು ಹೋಗ್ತಾ ಇಲ್ಲ. ಬಸ್ಸುಗಳು ಎರಡು ಮೂರು ಬಸ್ಸುಗಳು ನಿಂತೋಗಿದೆ. ಲಾರಿನೂ ನಿನ್ನೆ ಬಿದ್ದೋಗಿತ್ತು, ಟೈರೆಲ್ಲ ಇದಾಗ್ಬಿಟ್ಟಿತ್ತು, ಪಂಚರ್ ಆಗಿತ್ತು. ಆಮೇಲೆ ಗೌರ್ಮೆಂಟ್ ಗಾಡಿ ಎಲ್ಲ ನಿಂತೋಗಿತ್ತು. ಗೇರ್ ಗಾಡಿ ರಾಡು ಕಟ್ಟಾಗೋಗಿದೆ. ಆದಷ್ಟು ಜಲ್ದಿ ಮಾಡಿಕೊಡಿ ಅಂತ ನಾವು ಬೇಡ್ಕೊಳ್ತಾ ಇದ್ದೀವಿ. ಗಾಡಿಗಳೆಲ್ಲ ನಿಂತೋಗ್ತಾ ಇದೆ, ಬಸ್ಸುಗಳೆಲ್ಲ ನಿಂತೋಗ್ತಾ ಇದೆ, ಕಾರುಗಳೆಲ್ಲ ನಿಂತೋಗ್ತಾ ಇದೆ. ಜಾಸ್ತಿ ಪ್ರಾಬ್ಲಮ್ ಆಗಿಬಿಟ್ಟಿದೆ ಇದು. ಜಲ್ದಿ ರೆಡಿ ಮಾಡಿಸ್ಕೊಡಿ.
చెప్పనా?
ಬಸ್ಗೆ ಎಷ್ಟು ತೊಂದರೆ ಆಗಿದೆ ನೋಡಿ.
ఈ కష్టం ఉంది. ఏంది కష్టం అబ్బా?
ಅಣ್ಣ, ಹೇಗಿದೆ ಅಣ್ಣ ರೋಡ್? ಹೇಳಿ ಅಣ್ಣ ಇದ್ರ ಬಗ್ಗೆ. చెప్పండి.
ఇది రోడ్ అంతాను బస్సులు కార్లు అంతా పట్టుకున్నాయి సార్. ఇక్కడ రోడ్ వేసి ఎన్నాళ్ళైనా ఇప్పుడు లేదు సార్. చూడు, ఆ బస్సులు రోడ్లో పడిపోతా ఉండే, ఆ రోడ్డు ఎక్కే కదండి సార్. లేని బాధ బాధ అవుతుంది సార్. బస్సులు పాపం భలే బాధపడతా ఉన్నారు. అన్ని ఇట్లే వస్తాయి బస్సులు, ఎక్కేకైతా ఉండలేదు. ఇదే రోడ్డుకి వస్తా ఉన్నాయి. భలే బాధ అయిపోయింది. చూడండి సార్, మీరే చూడండి సార్. ఏ పరిస్థితి చూడండి సార్. భలే అవుతా ఉండలేదు సార్. చూడండి సార్, మీరే చూడండి సార్. అతను ఎంత అపాయంగా ఉంది చూడండి సార్ మీరే. అలా తిప్పే సార్. అది రోడ్ వేసి సార్ చెప్పేది ఎన్నాళ్ళు సార్, సార్ కొంచెం అయింది. ఈ తోగల్లా చేయాల, తోగల్లా చేయాల. ఇది లేదు సార్ ఆ రోడ్.